ಈ ಮಳೆಗಾಲದಾಗ ಏನರ ತಿನ್ಬೇಕು ಅನಿಸ್ತಿರ್ತೈತೆ ನೋಡ್ರಿ ಅವಾಗ ಅವಾಗ. ಹಂಗಂತೇಳಿ ನಾನು ಈ ರೆಸಿಪಿ ಮಾಡತ್ತೀನಿ. ಭಾರಿ ಮಸ್ತ್ ರೀ ಈ ರೆಸಿಪಿ. ಒಂದು ತಿಂಗಳು ಇಟ್ಟರು ನೀವು ಹಾಳಾಗೋದಿಲ್ಲ. ಬರೀ ಒಂದು ಅರ್ಧ ಬೌಲ್ ಕಡ್ಲೆಬೇಳೆ, ಒಂದು ಅರ್ಧ ಬೌಲ್ ಉದ್ದಿನಬೇಳೆ ಇದ್ರೆ ಸಾಕ್ರಿ, ನೀವು ಒಂದು ತಿಂಗಳವರೆಗೂ ಆರಾಮಾಗಿ ತಿನ್ಕೋಬೋದು ಇದನ್ನು. ಟೀ ಕಾಫಿ ಬೆಳಗ್ಗೆ ಹಂಗೆ ಅಡ್ಡಾಡ್ಕೊತ ಯಾವಾಗಲಾದ್ರೂ ಮಕ್ಳಿಗಂತೂ ಆಗ ಎಷ್ಟು ತಿಂದರೂ ಸಾಲೋದಿಲ್ಲ, ಅಷ್ಟು ರುಚಿಯಾಗಿರ್ತೈತಿ. ಈಗ ನಾನು ಒಂದು ಅರ್ಧ ಬೌಲ್ ಉದ್ದಿನಬೇಳೆ, ಅರ್ಧ ಬೌಲ್ ಕಡ್ಲೆಬೇಳೆ ತೊಗೊಂಡೆ ನೋಡಿರಿ. ಅದನ್ನು ಎರಡೂ ಈಗ ಒಂದು ಬೇರೆ ಸಪ್ರೇಟ್ ಬೌಲ್ ಒಳಗೆ ಹಾಕ್ಕೊಂಡು ಇದನ್ನು ತೊಳ್ಕೊಂಬಿಡ್ತೀನಿ. ಒಂದು ಎರಡು ಸತಿ ನೀರು ಹಾಕಿ ತೊಳ್ಕೊಂಬಿಡ್ರಿ, ಅದ್ರೊಳಗೆ ಪೌಡ್ರದು ಇರ್ತೈತಲ್ಲ ಅದೆಲ್ಲ ಹೋಗ್ಬಿಡ್ತೈತಿ ನೋಡಿರಿ. ಎರಡು ಸತಿ ನಾನೀಗ ತೊಳ್ಕೊಂಬಂದೆ, ಇದನ್ನು ನೀರೆಲ್ಲ ಬಸ್ಕೊಂಬರ್ತೇನೆ ಅದನ್ನ. ಆಮೇಲೆ ಕುಕ್ಕರ್ ತೊಗೊಂಡೇನಿ ರೀ. ಒಂದು ಕುಕ್ಕರ್ ತೊಗೊಂಡು ಅದು ತೊಳೆದಿಟ್ಟಿದ್ನೆಲ್ಲ ಬ್ಯಾಳಿ, ಕಡ್ಲೆಬೇಳೆ, ಉದ್ದಿನಬೇಳೆ, ಅದನ್ನ ಎರಡೂ ಕುಕ್ಕರ್ ಒಳಗೆ ಹಾಕ್ಕೊಂಡು ಬ್ಯಾಳಿ ತೊಗೊಂಡಿದ್ದ ಬೌಲೇ ಎರಡು ಬೌಲ್ ನೀರು ಹಾಕ್ಕೊಂಡೇನಿ. ಹಾಕೊಂಡಿದ್ದು ಕುಕ್ಕರ್ ಬಾಯಿ ಮುಚ್ಚಿಟ್ಕೊಂಡ್ಬಿಡ್ತೀನಿ. ಆಮ್ಯಾಗ ಅದಕ್ಕೆ ಒಂದು 5 ಸೀಟಿ ಮಾಡ್ತೇನೆ ನೋಡಿರಿ. ಒಬ್ಬೊಬ್ರು ಜಾಸ್ತಿ ಮಾಡ್ತಾರೆ, ಒಬ್ಬೊಬ್ರು ಕಡಿಮೆ ಮಾಡ್ತಾರೆ. ನೀವು ಎಷ್ಟು ಮಾಡ್ಬೋದು ನೋಡ್ಕೊಂಡು ಮಾಡ್ಕೋರಿ. ನೋಡಿರಿ, ಈಗ ನಾನು ಕುದಿಸ್ಕೊಂಬಂದೆ, ಸೀಟಿ ಓಪನ್ ಮಾಡಿಬಿಡ್ತೀನಿ. ಸೀಟಿ ಎತ್ತಿ ಕುಕ್ಕರ್ ಲಿಡ್ ಓಪನ್ ಮಾಡಿದೆ ನೋಡಿರಿ, ಎಷ್ಟು ಚಲೋ ಕುದ್ದಾವಲ್ಲ ಕಾಳು ಬ್ಯಾಳಿ ಎಲ್ಲ ನೋಡಿರಿ, ಎಷ್ಟು ಚಲೋ ಕುದ್ದೈತಿ. ನಮ್ಗಿದು ಕಡಲೆಬೇಳೆ ಒಂದು ಸ್ವಲ್ಪ 99% ಕುದ್ದೈತಿ, ಇದು ಉದ್ದಿನಬೇಳೆ 100% ಎಲ್ಲ ಪೂರ ಕುದ್ದೈತಿ ನೋಡಿರಿ. ಈಗ ಅದನ್ನು ನೀರೆಲ್ಲ ಬಸ್ಕೊಂಡ್ಬಿಡ್ತೇನೆ ನೋಡಿರಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಎಷ್ಟು ಇರ್ತೈತಲ್ಲ ಪೂರ ಬಸ್ಕೊಂಡ್ಬಿಡ್ಬೇಕು. ನಾವು ಎಷ್ಟು ನೀರು ಇರ್ತೈತಲ್ಲ ಇದು ಅಷ್ಟು ಹಿಟ್ಟು ಜಾಸ್ತಿ ಹಿಡಿತೈತೆ ನೋಡಿರಿ ನಮಗಿದು. ಈಗ ಮ್ಯಾಶರ್ ತೊಗೊಂಡ ಪೂರ್ತಿ ಎಲ್ಲ ಮ್ಯಾಶ್ ಮಾಡ್ಕೊಂಡ್ಬಿಡ್ತೇನೆ. ಉದ್ದಿನ ಬೇಳೆ ಎಲ್ಲ ಪೂರ ಮ್ಯಾಶ್ ಆಗಿಬಿಡ್ತೈತಿ, ಕಡ್ಲೆಬೇಳೆ ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಉಳಿತೈತಿ ನೋಡಿರಿ. ಈಗ ಇದನ್ನು ಸಪ್ರೇಟಾಗಿ ಒಂದು ಬುಟ್ಟಿಗೆ ಹಾಕೊಂಡ್ಬಿಡೋಣ್ರಿ ನಾವು. ಈ ಕುಕ್ಕರ್ನಾಗಿದ್ರೆ ಅದು ಜಲ್ದಿ ಆರೋಂಗಿಲ್ಲ, ಹಾಗಾಗಿ ನಾನು ಒಂದು ಅಗಲನ್ನು ಬುಟ್ಟಿ ತೊಗೊಂಡು ಅದ್ರೊಳಗೆ ಹಾಕೊಂಡ್ಬಿಡ್ತೇನೆಲ್ಲ ನೋಡಿರಿ. ಈ ರೀತಿ ಹಾಕೊಡ್ರಿ. ಇದನ್ನು ನಾವು ಪೂರ ತಣ್ಣಗಾಗ್ಬೇಕ್ರಿ, ನಾವು ಕೈಲೇ ಹಿಡಿಯಾಕೆ ಬರ್ಬೇಕು, ಅಷ್ಟು ತಣ್ಣಗಾಗುವವರೆಗೂ ಬಿಡ್ತೇನೆ ನಾನು ಇದು ಹಿಂಗೆ. ಒಂದು ತಾಸು ನಾವು ಈ ರೀತಿ ಬುಟ್ಟಿ ಒಳಗೆ ಹಾಕ್ಬಿಟ್ರೆ ಅದು ಪೂರ ತಣ್ಣಗೆ ಆಗೇ ಬಿಡ್ತೈತ್ರಿ ಅವಾಗಿಂದ ಅವಾಗ. ಈಗ ಕುಕ್ಕರ್ ಒಳಗೆ ಇಟ್ಟರು ನಾವು ಜಲ್ದಿ ಆರೋಂಗಿಲ್ಲ, ಇದ್ರೊಳಗೆ ಹಾಕ್ಬಿಟ್ರೆ ಜಲ್ದಿ ಆರ್ತೈತಿ ನೋಡಿರಿ. ತಣ್ಣಗಾಗಿದ ಮ್ಯಾಗ ಈ ರೀತಿ ಆಗ್ತೈತೆ ಅದು ನೋಡಿರಿ. ಎಷ್ಟು ಎಲ್ಲ ಗಟ್ಟಿ ಆದಂಗೆ ಆಗೈತಲ್ಲ, ಅಗಳ ಎಷ್ಟು ನೀರು ನೀರು ಇದ್ದಂಗಿತ್ತು, ಈಗ ತಣ್ಣಗಾದ ಮ್ಯಾಗ ಗಟ್ಟಿ ಆಕೈತಿ. ನಾವು ಬಿಸಿ ಇದ್ದಾಗ ಎಷ್ಟು ಹಿಟ್ಟು ಹಾಕಿದ್ರು ಸಾಲೋದಿಲ್ಲ, ಈಗ ತಣ್ಣಗಾದ್ನ ನೋಡಿರಿ ಎಷ್ಟು ಗಟ್ಟಿ ಆದಂಗೆ ಆಕೈತಲ್ಲ. ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕಿದ್ರು ಸಾಕು ನಾವು. ಈಗ ಇದಕ್ಕೆ ನಾನು ಅಕ್ಕಿ ಹಿಟ್ಟು ಹಾಕ್ತೇನೆ ನೋಡಿರಿ. ನಾವು ಇದು ಬ್ಯಾಳಿ ಇದು ಎಷ್ಟು ಹಿಡಿತೈತಲ್ಲ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಬೇಕು. ನಾನು ಒಂದು 3 ಕಪ್ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡೇನಿ. ಕಡಲೆಬೇಳೆ ಉದ್ದಿನಬೇಳೆ ತೊಗೊಂಡಿದ್ನಲ್ಲ ಅದರಲ್ಲೇ 3 ಕಪ್ ಅಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಕಪ್ ಅಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೇನಿ. ಆಮೇಲೆ ಹುರಿದು ಸಿಪ್ಪಿ ತೆಗೆದು ಶೇಂಗಾ ತೊಗೊಂಡೇನಿ ನೋಡಿರಿ. ಈ ಶೇಂಗಾ ಹಾಕೋದ್ರಿಂದ ನಡು ನಡುವೆ ಕಟುಮ್ ಕುಟುಮ್ ಅಂತ ಭಾರಿ ಸಿಗ್ತಾವ್ರಿ, ಎಷ್ಟು ಮಜಾ ಸಿಗ್ತೈತೆ ಅದರಿಂದ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ರೀ. ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕೋರಿ, ಮತ್ತು 1 ಸ್ಪೂನಷ್ಟು ಅಜ್ವಾನ್ ಹಾಕೋತೀನಿ ನೋಡಿರಿ ನಾನು. ಸ್ವಲ್ಪ ಕೈ ಒಳಗೆ ತಿಕ್ಕಿ ಹಾಕೊಂಬಿಡ್ರಿ, ಘಮ ಘಮ ಅಂತೈತಿ. 2 ಸ್ಪೂನಷ್ಟು ಕರಿ ಎಳ್ಳು ಹಾಕೋತೀನಿ ನೋಡಿರಿ ನಾನು. ಇದು ಹಾಕೋದ್ರಿಂದ ಚಂದ ಕಾಣಿಸ್ತೈತೆ ನೋಡಿರಿ ಭಾಳ. ಆಮೇಲೆ ಅಚ್ಚ ಖಾರದ ಪುಡಿ ಹಾಕೋತೇನೆ ರೀ.
ನಿಮಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು, ಮಕ್ಕಳೆಲ್ಲ ಇರ್ತಾರಲ್ಲ ನೋಡ್ಕೊಂಡು ಹಾಕೋಬೋದು ರೀ. ಆಮೇಲೆ ಚಿಲ್ಲಿ ಫ್ಲೇಕ್ಸ್ 1 ಸ್ಪೂನ್ ಅಷ್ಟು ಹಾಕೋತೀನಿ. ಅದು ಚಂದ ಕಾಣಕ್ಕೆ ಅಷ್ಟೇ ರೀ, ಖಾರ ಏನಿಲ್ಲದ. ಈಗ ಇದನ್ನಿಷ್ಟನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿರಿ. ನೋಡಿರಿ, ಇದೇ ರೀತಿನ ಮಿಕ್ಸ್ ಮಾಡ್ಕೊಂಬಿಡ್ಬೇಕೆಲ್ಲ. ಮತ್ತು ಯಾರೆಲ್ಲ ಹೊಸ್ದಾಗಿ video ನೋಡೋಕೆ ಬಂದ್ರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕಾನ್ ಇರ್ತೈತಿ, ಅದನ್ನು ಒತ್ತೋದು ಮಾತ್ರ ಮರಿಬೇಡ್ರಿ. ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತೈತಿ. ಆಮೇಲೆ ಲೈಕ್ ಕಮೆಂಟ್ ಮಾಡಿರಿ, ಈ video ಹೆಂಗಾಗೈತೆ ಅಂತೇಳಿ ನೋಡ್ಕೊಂಡು. ಈ ಸ್ನ್ಯಾಕ್ಸ್ ಒಂದು ತಿಂಗಳು ಇಡ್ರಿ ನೀವು ಡಬ್ಬಿ ಒಳಗೆ ಸ್ಟೋರ್ ಮಾಡಿ, ಏನೂ ಆಗೋದಿಲ್ಲ. ಇದಕ್ಕೊಂದು ಅರ್ಧ ಕಲಿಸ್ಕೊಂಡು ಒಂದು ಕರ್ಬೇವು ಹಾಕೋತೇನೆ ನೋಡ್ರಿ. ನಾ ಎಷ್ಟು ಬೇಕಾದಷ್ಟು ಹಾಕೋಬೋದು ನೀವು ಕರ್ಬೇವು. ಎಷ್ಟು ಹಾಕ್ತೀರಿ ಅಷ್ಟು ಚಂದ ಕಾಣಿಸ್ತೈತಿ, ಆಮೇಲೆ ರುಚಿನೂ ಬರ್ತೈತಿ ನೋಡ್ರಿ. ಇದು ಅದ್ರ ಫ್ಲೇವರ್ ಭಾಳ ಚಲೋ ಬರ್ತೈತಿ ನಮಗೆ. ಇದನ್ನು ಗಟ್ಟಿಯಾಗಿ ಚಪಾತಿ ಹಿಟ್ಟಿರ್ತೈತಲ್ಲ, ಅದಕ್ಕೊಂದು ಸ್ವಲ್ಪ ಮೆತ್ತಗೆ ನಾವು ನಿಪ್ಪಟ್ಟದು ಮಾಡ್ತೇವಲ್ಲ, ಸೇಮ್ ಅದೇ ರೀತಿನ ಕಲಿಸ್ಕೋಬೇಕು ನೋಡ್ರಿ ಹಿಟ್ಟು ಇದನ್ನು. ನೋಡ್ರಿ, ಈ ರೀತಿ ನಾ ಕಲ್ಸಾತೇನಲ್ಲ, ಸೇಮ್ ಇದೇ ರೀತಿನ ಕಲಿಸ್ಕೋಬೇಕ್ರಿ. ಮತ್ತು ಇದೇ ರೀತಿ ನಾನು ಭಾಳ ಭಾಳ ಸ್ನ್ಯಾಕ್ಸ್ ಮಾಡಿ ತೋರ್ಸೇನಿ ನನ್ನ ಚಾನಲ್ ಒಳಗೆ. ಹೋಗಿ ವಿಸಿಟ್ ಕೊಡಿರಿ, ಎಲ್ಲ video ನೋಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಲೈಕ್ ಕಮೆಂಟ್ ಭಾಳ ಇಂಪಾರ್ಟೆಂಟ್ ನಮಗೆ. ಹಂಗೆ ಸಬ್ಸ್ಕ್ರೈಬ್ ಒಂದು ಮಾಡ್ಕೊಂಬಿಡ್ರಿ. ನೋಡಿರಿ, ಹಿಟ್ಟು ಇದನ್ನ ಇಷ್ಟು ನಾದಿಟ್ಟೆ ನಾನು. ನೀವು 1 ತಾಸು ಅಥವಾ ಅರ್ಧ ತಾಸು ಎಷ್ಟು ಅಷ್ಟು ಆಗ್ತೈತೆ, ನಿಮ್ಗೆ ಟೈಮ್ ಎಷ್ಟು ಇರ್ತೈತಲ್ಲ ಅಷ್ಟು ಮಾಡ್ಕೊಂಬಿಡ್ಬೋದು ನೀವು. ಈಗ ಅದನ್ನು ಸೈಡ್ಗೆ ಇಟ್ಟಿರ್ತೇನೆ. ಹಿಟ್ಟೆಲ್ಲ ನಾದ್ಕೊಂಡು ಒಂದು ಕವರ್ ತೊಗೊಂಡೇನಿ ನೋಡಿರಿ. ಇದಕ್ಕೆ ನಮ್ಗೆ ಲಟ್ಟಣಿಗೆ ಬೇಡ ಮತ್ತು ಮಣಿ ಬೇಡ ನೋಡಿರಿ. ಒಂದು ಕವರ್ ತೊಗೊಂಡೆ ನಾನು. ನಿಮ್ಗೆ ಸೀರೆ ಕವರ್ ಅಥವಾ ಅದು ಅಕ್ಕಿ ಅದು ತಂದಿರ್ತಾವಲ್ಲ ಅಂತ ಕವರ್ ತೊಗೊಂಡು ಇದನ್ನು ಒಂದು ಎರಡು ಕಡೆನೂ ಕಟ್ ಮಾಡ್ಕೊಂಬಿಡ್ತೇನೆ ನೋಡಿರಿ. ಈ ರೀತಿ ಉದ್ದಕ್ಕೆ ಮಾಡ್ಕೊಂಬಿಡ್ಬೇಕ್ರಿ ನಾವು ಕಟ್ ಮಾಡ್ಕೊಂಡು. ಈಗ ನಾ ಮಾಡೇನಲ್ಲ ಸೇಮ್ ಇದೇ ರೀತಿನ ನಾವು ಇದನ್ನು ಉಳ್ಳಿ ಅದನ್ನ ಇಟ್ಟು ಅದನ್ನು ಹೊಳ್ಳಿಸಿಟ್ಟು ಒತ್ಕೊಂಡ್ಬಿಡ್ಬೋದು ರೀ. ನಾವು ತೋರಿಸ್ತೇನೆ ನಿಮ್ಗೆ ಆಮ್ಯಾಗ ಹೆಂಗಂತ. ನಾ ಈಗ ಒಂದು ಅರ್ಧ ತಾಸು ಅಷ್ಟೇ ನೆನೆಸಿಟ್ಕೊಂಡಿದ್ದೆ ನೋಡಿರಿ ಇದನ್ನು ಹಿಟ್ಟು. ಈಗ ಇದು ಕರೆಕ್ಟ್ ಆಗೈತೆ ನಮಗೆ ಹಿಟ್ಟು ನೋಡಿರಿ. ಭಾಳ ಮೆತ್ತಗೂ ಆಗಿಲ್ಲ, ಗಟ್ಟಿನೂ ಆಗಿಲ್ಲ. ಮೆತ್ತಗಾದ್ರೆ ಏನಾಗ್ಬಿಡ್ತೈತಿ, ಹಾಳಿಗೆಲ್ಲ ಕವರ್ ಕಟ್ ಮಾಡಿಟ್ಟಿದ್ವಲ್ಲ ಅದಕ್ಕೆ ಹತ್ಕೊಂಡ್ಬಿಡ್ತೈತಿ. ಮತ್ತು ಅಷ್ಟು ಇದನ್ನು ಆಗೋದಿಲ್ಲ ರೀ, ಎಣ್ಣೆ ಹಿಡ್ದಂಗೆ ಆಗ್ಬಿಡ್ತೈತಿ. ಹಾಗಾಗಿ ನಾನು ಸ್ವಲ್ಪ ಗಟ್ಟಿನೂ ಇಲ್ಲ ಮೆತ್ತಗೂ ಇಲ್ಲ. ನಾನು ಇದಕ್ಕೆ ಸೋಡಾ ಹಾಕಿಲ್ಲ ನೋಡಿರಿ, ಅದೊಂದು ಲಕ್ಷ್ಯ ಇರಲಿ ನಿಮ್ಗೆ. ಸೋಡಾ ಆದ್ರೆ ಬಳಸಿಲ್ಲ ಇದಕ್ಕೆ ನಾವು, ಮಕ್ಕಳು ತಿನ್ನೋದಲ್ರಿ, ಹಾಗಾಗಿ ಸೋಡಾ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಬೇಕು ಯಾವಾಗಲೂ. ಈಗ ಇದನ್ನ ಇಷ್ಟಿಷ್ಟ ಸಣ್ಣ ಸಣ್ಣ ಪೂರೆ ಮಾಡ್ತೇವಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣದು ಉಳ್ಳಿಯಾಗ ಈ ರೀತಿ ಮಾಡ್ಕೊಂಡು ಇಟ್ಕೋತೇನೆ ನೋಡಿರಿ ನಾ. ನೋಡಿರಿ, ಈಗ ಮಾಡೇನಲ್ಲ, ನೀವು ಇದಕ್ಕಿಂತ ಸಣ್ಣವಾದರೂ ಮಾಡ್ಬೋದು, ಇಲ್ಲಾಂದ್ರೆ ಇದು ನಾವು ದೊಡ್ಡ ದೊಡ್ಡದು ಮಾಡ್ತೇವಂದ್ರೆ ಇದಕ್ಕಿಂತ ದೊಡ್ಡದಾದರೂ ಮಾಡ್ಬೋದು. ನಾ ಮಾಡೇನಲ್ಲ ಸೇಮ್ ಇದೇ ರೀತಿನ ಮಾಡ್ಕೊಂಬಿಡ್ತೇನೆ ರೀ. ಒಂದಿಷ್ಟು ಮಾಡಿಟ್ಕೊಂಡೆ ನೋಡಿರಿ, ಈಗ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಇಷ್ಟು ಮಾಡಿಟ್ಕೊಂಡೆ ನಾವು ಮಾಡ್ಕೊಂಬಂದ್ಬಿಡ್ತೇನೆ ರೀ. ಈಗ ಇದನ್ನ ಹೆಂಗೆ ಒತ್ತೋದಂತೆ ತೋರಿಸ್ಬಿಡ್ತೇನೆ ನೋಡಿರಿ, ಲತ್ತುಗುಣಿ ಮಣಿ ಇಲ್ಲಾರ್ದ ನಿಮಗೆ. ಈಗ ಕವರ್ ಆಗಲೇ ಕಟ್ ಮಾಡಿ ಇಟ್ಟಿದ್ನಲ್ರಿ, ಅದಕ್ಕೊಂದು ಸ್ವಲ್ಪ ಮೇಲ್ಗಡೆ ಮೈದಾ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಉದುರ್ಸ್ಕೊಂಬಿಡೋಣ್ರಿ. ಆಮ್ಯಾಗ ಇದು ಉಳ್ಳಿ ಮಾಡಿಟ್ಟಿದ್ವಲ್ಲ ನಾವು ರೌಂಡ್ ರೌಂಡಾಗಿ, ಅದನ್ನು ಈ ಥರ ಒಂದು ಸ್ವಲ್ಪ ಕೈ ಒಳಗೆ ಪ್ರೆಸ್ ಮಾಡ್ಕೊಂಡು ಅದನ್ನು ಒಂದು 4 ಉಳ್ಳಿನ ಈ ಥರ ಕವರ್ ಮ್ಯಾಗ ಇಡ್ತೇನೆ ನೋಡಿರಿ. ಈಗ ಅದನ್ನು ಒಂದು ಹೊಳ್ಳಿಸಿ ಹಾಕೊಂಬಿಡ್ಬೇಕ್ರಿ. ಕವರ್ ಹೊಳ್ಳಿಸಿ ಹಾಕೊಂಡು ಒಂಥರ ಗಟ್ಟಿ ಪ್ಲೇಟ್ ಇರ್ತೈತಲ್ಲ ನಿಮ್ಗೆ, ಅದನ್ನು ತೊಗೊಂಡು ಒತ್ಕೋಬೇಕ್ರಿ ಅದ್ರ ಮೇಲೆ.
ನಡು ಕೈ ಇಟ್ಟು ಈ ಥರ ಒತ್ತಿದ್ರೆ ನಮಗೆ ನಡುವ ದಪ್ಪ ಆಗೋದಿಲ್ಲ ರೀ, ಎಲ್ಲ ಕಡೆ ಸೇಮ್ ಆಗ್ತೈತಿ ನೋಡ್ರಿ. ಒಂದೇ ಸೈಜ ಬರ್ತೈತಿ, ಎಲ್ಲೂ ಹಾಳಾಗೋದಿಲ್ಲ, ಒಡೆಯೋಂಗಿಲ್ಲ. ಮತ್ತು ಶೇಂಗಾ ಹಾಕಿರ್ತೇವಲ್ಲ ನಾವು, ಅದ್ರೊಳಗೆ ಪುಡಿ ಪುಡಿ ಆಗ್ತೈತಿ, ತಿನ್ನೋಬೇಕಾರ ಟೇಸ್ಟ್ ಆಗ್ತಾವ್ರಿ. ಈಗ ನಾವು ಲತ್ತಿಗುಣಿಲ್ಲ ಲಟ್ಟಿಸಿದ್ರೆ ಏನಾಗ್ತೈತಿ ರೀ, ಅದು ಶೇಂಗಾ ಇರೋದ್ರಿಂದ ನಮಗೆ ಲಟ್ಸಾಕೆ ಬರೋದಿಲ್ಲ, ಅದು ಹರಿದು ಬಿಡ್ತೈತೆ. ಹಾಗಾಗಿ ನಾವು ಈ ರೀತಿ ಮಾಡೋದ್ರಿಂದ ಶೇಂಗಾ ಅಲ್ಲೇ ಪುಡಿ ಪುಡಿ ಆಗ್ತಾವಲ್ಲ, ಮತ್ತು ಚಂದನೂ ಕಾಣಿಸ್ತೈತಿ, ಒಂದೇ ಸೈಜ್ ಕಾಣಿಸ್ತೈತೆ ಅಂಥೇಳಿ ನಾನು ಈ ರೀತಿ ಮಾಡೇನಿ ನೋಡ್ರಿ. ಈಗ ಕವರ್ ತಕ್ಕೊಂಬಿಡ್ತೇನೆ. ಒಂದು ಸ್ವಲ್ಪನೂ ಅಂಟ್ಕೊಳಂಗಿಲ್ಲ ನೋಡ್ರಿ. ಅದು ದಪ್ಪ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಒತ್ಕೋಬೋದು ನೀವು. ಒಂದೇ ಸೈಜ್ ಆಗ್ಯಾವ ನೋಡ್ರಿ, ಎಲ್ಲೂ ದಪ್ಪಾಗಿಲ್ಲ, ನಡು ದಪ್ಪಾಗಿಲ್ಲ, ದಂಡಿಲ್ ದಪ್ಪಾಗಿಲ್ಲ, ಎಲ್ಲ ಒಂದೇ ಸೈಜಿಂದ ಆಗ್ಯಾವ ನೋಡ್ರಿ. ಈ ರೀತಿ ಮಾಡ್ಕೊಂಬಿಡ್ಬೇಕು. ನಿಮ್ಗೇನಾರ ಒಂದು ಸ್ವಲ್ಪ ದಪ್ಪ ಅನ್ಸಿದ್ರೆ ಆಮ್ಯಾಗ ಒಂದು ಸ್ವಲ್ಪ ಲತ್ತಿಗುಣಿ ಹಿಲೆ ಒಂದು ಹಂಗೆ ಹಾಳಿ ಇಟ್ಕೊಂಡು ಲಟ್ಟಿಸ್ಕೊಂಬಿಡ್ಬೇಕ್ರಿ. ಈ ರೀತಿ ಹೋಲ್ ಮಾಡೋದ್ರಿಂದ ನಮ್ಗೆ ಅವು ಉಬ್ಬೋದಿಲ್ಲ ರೀ. ಉಬ್ಬಿದ್ರೆ ಏನಾಕ್ಕವು, ಮೆತ್ತಗಾಗ್ತಾವ್ರಿ. ಈ ರೀತಿ ಹೋಲ್ ಮಾಡಿದ್ರೆ ಉಬ್ಬೋದಿಲ್ಲ, ಆಮ್ಯಾಗ ಕ್ರಿಸ್ಪಿಯಾಗಿ ಇರ್ತಾವ್ರಿ. ಒಂದು ತಿಂಗಳೊಳಗೂ ಆರಾಮ್ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ನಾವು. ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ. ಸೇಮ್ ನಿಪ್ಪಟ್ಟು ನಿಪ್ಪಟ್ಟು ಆದಂಗೆ ಆಗ್ಯಾವ, ಚಲೋ ಆಗ್ಯಾವ. ಟೇಸ್ಟನ್ನು ಭಾರಿ ಆಗ್ಯಾವ ರೀ, ನಿಪ್ಪಟ್ಟಿಗಿಂತ ಟೇಸ್ಟ್ ಆಗ್ಯಾವ. ಶೇಂಗಾ ನೋಡ್ರಿ ಪುಡಿ ಪುಡಿ ಆಗ್ಯಾವಲ್ಲ, ಬಾಯಿ ಒಳಗೆ ತಿನ್ನೋಬೇಕಾರಂತೂ ಅಷ್ಟು ಕ್ರಿಸ್ಪಿಯಾಗಿ ಕರುಮ್ ಕುರುಮ್ ಅಂತಾವೆ ನೋಡ್ರಿ ಅವು. ಇದೇ ರೀತಿನೇ ಎಲ್ಲನೂ ಮಾಡ್ಕೊಂಬಿಟ್ಟೆ ರೀ ನಾನು. ನೋಡ್ರಿ ಅದನ್ನು ತೋರಿಸ್ತೇನೆ ನಿಮ್ಗೆ. ಒಂದು ಸ್ವಲ್ಪನೂ ಹಾಳಿಗೆ ಅಂಟ್ಕೊಳಂಗಿಲ್ಲ ಇದು. ಮತ್ತು ಕರಿಯೋದನ್ನು ಅಷ್ಟೇ ರೀ, ಭಾಳ ಬಡ ಬಡ ಆಕೈತಿ, ಒಂದು ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ, ಮತ್ತು ಮುರಿಯೋದಿಲ್ಲ, ಹರಿಯೋಂಗಿಲ್ಲ, ಮತ್ತು ಅಲ್ಲೇ ಇದನ್ನ ಆಗೋದಿಲ್ಲ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ನಾನು ಗ್ಯಾಸಿನ ಮ್ಯಾಗ, ಒಂದಿಷ್ಟು ಮಾಡಿ ತೆಗ್ದಿದ್ದೆ ನಾನು ಮೊದ್ಲಕ್ಕೆ. ಈಗ ನಿಮ್ಗೆ ಲಾಸ್ಟ್ನೇ ಉಬ್ಬಿ ಮಾಡಿ ತೋರ್ಸಾಕುಂತೇನೆ ನೋಡ್ರಿ. ಹಾಗಾಗಿ ಒಂದು ಸ್ವಲ್ಪ ಕರೆಂಟ್ ಹೋಗ್ಬಿಟ್ಟಿದ್ವು, ಮಳೆಗಾಲ ಅಲ್ಲ ಈಗ ಕರೆಂಟ್ ಹೋಗಿದ್ವು. ಹಾಗಾಗಿ ನಾ ಫಸ್ಟಿಗೆ ಎಲ್ಲ ಉಬ್ಬಿ ಮಾಡ್ಕೊಂಡು ಲಾಸ್ಟ್ ಮಾಡ್ಬೇಕಾರೆ ಕರೆಂಟ್ ಬಂದು ಈಗ ಮಾಡಿ ತೋರ್ಸಾತೇನೆ ನೋಡ್ರಿ ನಿಮಗೆ. ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ. ಒಂದು ಸ್ವಲ್ಪ ಎಣ್ಣೆ ಹಿಡ್ದಂಗಿಲ್ಲ ರೀ. ಫಸ್ಟಿಗೆ ಅವ ಎಣ್ಣೆ ಕಾದ್ಮ್ಯಾಗ ಈ ರೀತಿ ಮ್ಯಾಗ ಇರ್ತಾವ. ನಾವು ಒಂದು ಸ್ವಲ್ಪ ಒತ್ತಿ ಒತ್ತಿ ಅವನ್ನ ಬೇಯಿಸ್ಬೇಕಾಗ್ತೈತಿ ರೀ, ಕರಿಬೇಕಾಗ್ತೈತಿ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಒತ್ತಿ ಒತ್ತಿ ಕರೀರಿ, ಅಂದ್ರೆ ಎಲ್ಲ ಕಡೆ ಬೇಯ್ತಾವವ ಚಲೋ ತಂಗ. ನೀವು ಚಲೋ ಆಗಿಲ್ಲ ಅಂತ ಒಂದು ಸ್ವಲ್ಪನೂ ಅಂಟ್ಕೋಬೇಡ್ರಿ. ಅಂದ್ರೆ ಇವತ್ತು ಕರಿದ ಕೂಡಲೇ ನಮಗೆ ಚಲೋ ಆಗೋದಿಲ್ಲ ರೀ, ಒಂದು ದಿನ ಇಡ್ಬೇಕು ರೀ ನಾವು. ಅಂದ್ರೆ ನಮ್ಗೆ ಮಾರನೇ ದಿನದಿಂದ ಭಾಳ ಟೇಸ್ಟ್ ಆಕ್ಕಾವ ನೋಡ್ರಿ ಇವು. ಒಂದು ಮಕ್ಕಳು ಒಂದು ಸಾಕು ಎರಡು ಸಾಕು ಅನ್ನೋರು ಹಗಲೇ ಮುಗ್ಲೆ ಇವನ್ನ ನಾವು ಡಬ್ಬಿ ತುಂಬಿಟ್ರೆ ಯಾವಾಗ ಡಬ್ಬಿ ಖಾಲಿಯಾಗಿ ತನ್ನೋದ ಗೊತ್ತಾಗೋದಿಲ್ಲ ನಿಮ್ಗೆ. ಅಷ್ಟು ಜಲ್ದಿ ಜಲ್ದಿ ಮಕ್ಕಳು ಇದನ್ನ ಇಷ್ಟಪಟ್ಟು ತಿಂತಾರೆ. ಮತ್ತು ಈಗ ಮಳೆಗಾಲ ಅಲ್ಲ, ಏನು ಮನೆ ಒಳಗಿದ್ರೆ ಏನರ ತಿನ್ಬೇಕು ಅನಿಸ್ತಿರ್ತೈತಿ, ಈ ರೀತಿ ಮಾಡ್ಕೊಂಡು ತಿನ್ನಿರಿ. ನಮ್ಗೆ ಭಾಳ ಸಾಮಾನು ಹಾಕಿಲ್ಲ, ನಾನು ಮನೆಯೊಳಗೆ ಏನು ಇರ್ತೈತಲ್ಲ ಅದನ್ನು ಮಾಡಿ ಹಾಕೀನಿ. ಈ ರೀತಿ ಆ ಕಡೆ ಈ ಕಡೆ ಒಂದು ಐದಾರು ಸತಿ ಹೊಳ್ಳಸ್ಕೊಂಡು ಸಣ್ಣ ಉರಿ ಒಳಗೆ ಇಟ್ಕೊಂಡು ಬೇಯಿಸ್ಕೋಬೇಕ್ರಿ. ಆಗಲೇ ಎಣ್ಣೆ ಒಳಗೆ ಹಾಕಿದ ಕೂಡಲೇ ಎಷ್ಟು ಬುರ್ಗಾ ಬರತ್ತಿತ್ತಲ್ಲ, ಈಗ ಒಂದು ಸ್ವಲ್ಪ ಕಡಿಮೆ ಆದ ಕೂಡಲೇ ಈ ರೀತಿ ತೆಗಿಬೇಕ್ರಿ ನಾವು. ನೋಡ್ರಿ ಎಷ್ಟು ಚಲೋ ಆಗ್ಯಾವ ಎಲ್ಲ. ಇದೇ ರೀತಿನ ಮಾಡಿಟ್ಕೊಂಡೆ ನಾನು.
ಸಣ್ಣ ಉರಿ ಒಳಗೆ ಇಟ್ಕೊಂಡ್ರೆ ನಾವು ಚಲೋ ಬೇಯ್ತಾವ್ರಿ, ಮತ್ತು ಜೋರು ಇಟ್ಕೊಂಡ್ಬಿಟ್ರೆ ಲಘು ಹತ್ತತಾವ. ನೋಡ್ರಿ ಎಷ್ಟು ಚಲೋ ಕಾಣವತ್ತಲ್ಲ, ಮಸ್ತ್ ಆಗ್ಯಾವ. ಇದೇ ರೀತಿ ಮಾಡ್ಕೊಂಡು ತಿನ್ರಿ, ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇದು ಉತ್ತರ ಕರ್ನಾಟಕದ ಅರ್ಧ ಅಡುಗೆ ಬೇಕಂದ್ರೂ ನೀವು ಒಂದೇ ಒಂದು ಕಮೆಂಟ್ ಮಾಡಿದ್ರೆ ನಾ ಯಾವ್ದು ಬೇಕೋ ಎಲ್ಲ ಮಾಡಿ ತೋರಿಸ್ತೇನೆ. ನೋಡಿರಿ, ಪುಡಿ ಮಾಡಿ ತೋರಿಸ್ತೇನೆ ನಿಮಗೆ. ಎಷ್ಟು ಪುಡಿ ಪುಡಿ ಆಕ್ಕವ, ಅಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ. ಇಷ್ಟು ಲಘುನ ಪುಡಿ ಆಗ್ತೈತಿ ನೋಡ್ರಿ. ಕೈಗೆ ಒಂದು ಸ್ವಲ್ಪನೂ ಎಣ್ಣೆ ಹತ್ತಿಲ್ಲ. ಮಕ್ಳಿಗೆ ಈ ಥರ ಆರೋಗ್ಯ ಒಳಗೆ ಮನೆಯೊಳಗೆ ಮಾಡಿಕೊಡ್ರಿ. ಹೊರಗಿನ ತಿನಿಸು ಎಲ್ಲ ಕಡಿಮೆ ಮಾಡಿರಿ ಮಕ್ಳಿಗೆ ಕೊಡೋದನ್ನ. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. ಇನ್ನು ಯಾವ್ದಾರ ಅಡ್ಗೆ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರ ಹೊಸ ಹೊಸ ಅಡುಗೆ ಮಾಡಾಕ ನೋಡಾಕ ಮಾಡ್ಕೊಂಡು ತಿನ್ನಾಕ ಸಬ್ಸ್ಕ್ರೈಬ್ ಮಾಡಿರಿ. Thank you for watching. ಆರೋಗ್ಯವಾಗಿರಿ, ಆರೋಗ್ಯ ಊಟ ಮಾಡಿ.